ನಮಸ್ಕಾರ, ಕರ್ನಾಟಕ ಡಾಟ್ ಇನ್ಗೆ ಸ್ವಾಗತ. I P L ಮತ್ತೆ ಶುರುವಾಗ್ತಾ ಇದೆ. ಮೇ ಹದಿನೇಳನೇ ತಾರೀಕು ಮ್ಯಾಚ್ ಮತ್ತೆ ಆರಂಭ ಆಗ್ತಾ ಇದೆ. ಆ, ಜೂನ್ ಮೂರನೇ ತಾರೀಕು ಫೈನಲ್ ಮ್ಯಾಚ್ ಇದೆ. ಫಸ್ಟ್ ಮ್ಯಾಚೇ ಮತ್ತೆ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ನಡುವೆ ನಡೀತಾ ಇದೆ. ಸೀಸನ್ ಹದಿನೆಂಟರ ಫಸ್ಟ್ ಮ್ಯಾಚ್ ಕೂಡ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ನಡುವೆ ನಡೆದಿತ್ತು. ಈಗ ಮತ್ತೆ ಪುನರಾರಂಭದ ಮೊದಲ ಪಂದ್ಯ ಈಗ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ನಡುವೆ ನಡೀತಾ ಇದೆ, ಅದು ಬೆಂಗಳೂರಿನಲ್ಲಿ. ಒಂದು ರೀತಿಯಲ್ಲಿ ಎಲ್ಲರಿಗೂ ಖುಷಿ ಇದೆ, ಆರ್ ಸಿ ಬಿ ಫ್ಯಾನ್ಸ್ಗಳಿಗೂ ಖುಷಿ ಇದೆ. ಯಾಕಂದರೆ ಪಾಯಿಂಟ್ ಟೇಬಲ್ ಈಗ ಎರಡನೇ ಪ್ಲೇಸಲ್ಲಿದ್ದಾರೆ. ಒಂದು ಮ್ಯಾಚ್ ಗೆದ್ದರೆ ಆರ್ ಸಿ ಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಡೋದು ಬಹುತೇಕ ಫಿಕ್ಸ್. ಹೀಗಿರಬೇಕಾದ್ರೆ ಆರ್ ಸಿ ಬಿಗೆ ಈಗ ಸ್ಟಾರ್ ಪ್ಲೇಯರ್ಗಳು ಕೈ ಕೊಡ್ತಾರಾ ಅನ್ನೋ ಒಂದು ಚಿಂತೆ ಶುರುವಾಗಿದೆ. ಯಾಕಂತ ಹೇಳಿದ್ರೆ ನ- ಎಲ್ಲರಿಗೂ ಗೊತ್ತಾಗಿದೆ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ನಡೀತಾ ಇತ್ತು. ಆ ಟೈಮಲ್ಲಿ I P L match ಆಡಿಸೋದು ಸರಿಯಲ್ಲ, ಏನಾದ್ರು ಅವಘಡಗಳು ಆಗ್ಬೋದು ಅಂತ ಹೇಳ್ಬಿಟ್ಟು ಮ್ಯಾಚ್ಗಳನ್ನ ಮೊಟಕುಗೊಳಿಸಿ ಒಂದು ವಾರಗಳ ಕಾಲ ಮುಂದಕ್ಕೆ ಹಾಕಿದ್ರು. ಈಗ ಕಮೆನ್ಸ್ ಆಗಿದೆ. ಆದರೆ ಒಂದಿಷ್ಟು ಜನ ಫಾರಿನ್ ಪ್ಲೇಯರ್ಸ್ಗಳು ಈಗಾಗಲೇ ಭಾರತದಿಂದ ವಾಪಸ್ಸು ಅವರವರ ತವರು ನೆಲಕ್ಕೆ ಹೋಗಾಗಿದೆ. ಆರ್ ಸಿ ಬಿಯಲ್ಲೂ ಕೂಡ ಅದೇ ಈಗ ಚಿಂತೆ ಇದೆ. ಒಂದು ಕಡೆ ಗಾಯದ ಸಮಸ್ಯೆ, ಇನ್ನೊಂದು ಕಡೆ ಫಾರಿನ್ ಪ್ಲೇಯರ್ಗಳು ಆರ್ ಸಿ ಬಿಗೆ ಕೈ ಕೊಡ್ತಾರ ಅಂತ ಹೇಳಿ, ಅದರಲ್ಲೂ ಕೂಡ ಈ ಸ್ಟಾರ್ ಆಟಗಾರ ಕೈ ಕೊಡ್ತಾನ ಅನ್ನೋ ಒಂದು ಪ್ರಶ್ನೆ ಈಗ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಮತ್ತು ಆರ್ ಸಿ ಬಿಯ ಎಲ್ಲರಿಗೂ ಇರುವಂತಹ ಚಿಂತೆ. ಹೌದು, ಅದು ಬೇರೆ ಯಾರು ಅಲ್ಲ, ನಮ್ಮ ಜೋಶ್ ಹೇಜಲ್ವುಡ್. ಜೋಶ್ ಹೇಜಲ್ವುಡ್ ಅವರು ಸದ್ಯ ಆ, ಚೆನ್ನೈ ವಿರುದ್ಧದ ಮ್ಯಾಚ್ ಟೈಮಲ್ಲಿ ಒಂದಿಷ್ಟು ಆ, ಭುಜದ ನೋವಿನ ಸಮಸ್ಯೆಗೆ ಒಳಗಾಗಿದ್ರು. ಆ ಟೈಮಲ್ಲಿ ಅವರು ಸಿ ಎಸ್ ಕೆ ವಿರುದ್ಧದ ಮ್ಯಾಚ್ ಆಡಿರಲಿಲ್ಲ. ಅದಾದಮೇಲೆ ಮತ್ತೆ ಜಾಶ್ ಹೇಜಲ್ವುಡ್ ಅವರು ಆಡ್ತಾರಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಎಲ್ಲರಿಗೂ ಕಾಡಿತ್ತು. ನೆಕ್ಸ್ಟ್ ಇಂಜುರಿಯಿಂದ ಅವರು ಹೊರಗೆ ಬರ್ತಾರಾ ಏನು ಅಂತೇಳ್ಬಿಟ್ಟು. ಆದರೆ ಇದೀಗ ಜಾಶ್ ಹೇಜಲ್ವುಡ್ ಅವರು ಆ, ತಮ್ಮ ಆಸ್ಟ್ರೇಲಿಯಾಕ್ಕೆ ತೆರಳಿದ್ದಾರೆ. ಅವರು ಬಹುತೇಕ ಆಡೋದು ಅನುಮಾನ ಅಂತ ಹೇಳಲಾಗ್ತಿದೆ. ಈಗಾಗಲೇ ಮಿಚೆಲ್ ಸ್ಟಾರ್ಕ್ ಅವರು ನಾನು I P L ಆಡಲ್ಲ ಅಂತ ಹೇಳಿದ್ದಾರೆ. ಡೆಲ್ಲಿ ಪ ಪನ್- ಡೆಲ್ಲಿ ಜೊತೆಗಿನ ಅವ್ರದ್ದೇನು ಒಪ್ಪಂದ ಇತ್ತು, ಈಗ ನೆಕ್ಸ್ಟ್ ಇರು ಉಳಿದಿರೋ ಮ್ಯಾಚ್ಗಳನ್ನ ಆಡಲ್ಲ ಅಂತ ಹೇಳಿದ್ದಾರೆ. ಈಗಾಗಲೇ ಟ್ರಾವಿಸ್ ಹೆಡ್ ಇರ್ಬೋದು, ಪ್ಯಾಟ್ ಕಮಿನ್ಸ್ ಇರ್ಬೋದು, ಇಂಗ್ಲೀಸ್ ಇರ್ಬೋದು, ಅವರೆಲ್ಲರೂ ಸಹ ಆಸ್ಟ್ರೇಲಿಯಾಗೆ ಹೋಗಿದ್ದಾರೆ. ಹೇಜಲ್ವುಡ್ ಅವರು ಕೂಡ ಹೋಗಿದ್ದಾರೆ. ಇನ್ನು ಆಸ್ಟ್ರೇಲಿಯಾ ಕ್ರಿಕೆಟ್ ಬೋರ್ಡ್ ಕೂಡ ಆ, ನಾವು ಇದರಲ್ಲಿ ಯಾವುದೇ ರೀತಿಯ ಒಂದು ತೀರ್ಮಾನ ತಗೊಳ್ಳಲ್ಲ, ಅದು ಆಟಗಾರರಿಗೆ ಬಿಟ್ಟಂತಹ ತೀರ್ಮಾನ. ಅವರು ವೈಯಕ್ತಿಕವಾಗಿ ಏನು ತೀರ್ಮಾನ ತಗೊಂತಾರೋ ಅದು ಅವ್ರು ತಗೋಬೇಕು, ನಾವು ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅವರು ಆಗಲೇ ಆಸ್ಟ್ರೇಲಿಯನ್ ಕ್ರಿಕೆಟ್ ಬೋರ್ಡ್ ಹೇಳಾಗಿದೆ. ಹೀಗಿರಬೇಕಾದ್ರೆ ಹೇಜಲ್ವುಡ್ ಅವ್ರ ಕತೆ ಏನು ಅನ್ನೋ ಪ್ರಶ್ನೆ ಇದೆ. ಸದ್ಯಕ್ಕೆ ಏನು ಜೂನ್ ಹನ್ನೆರಡಕ್ಕೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನ ಫೈನಲ್ ಮ್ಯಾಚ್ ನಡೀತಾ ಇದೆ. ಆ ಮ್ಯಾಚಿಗೆ ಈಗಾಗಲೇ ಆಸ್ಟ್ರೇಲಿಯಾ ಟೀಮ್ ಇದಾಗಿದೆ, ಏನು ಅನೌನ್ಸ್ ಆಗಿದೆ. ಅದರಲ್ಲಿ ನಮ್ಮ ಜಾಶ್ ಹೇಜಲ್ವುಡ್ ಅವರು ಕೂಡ ಇದ್ದಾರೆ. ಹೀಗಿರಬೇಕಾದ್ರೆ ಜಾಶ್ ಹೇಜಲ್ವುಡ್ ಅವರು I P L ಆಡ್ತಾರಾ, test match final match ಆಡಕ್ಕೆ ಹೋಗ್ತಾರಾ ಅನ್ನೋ ಪ್ರಶ್ನೆ ಎಲ್ಲರಿಗೂ ಕಾಡೇ ಕಾಡುತ್ತೆ. ಹಾಗಾಗಿನೇ ಈಗ ಜೋಶ್ ಹೇಜಲ್ವುಡ್ ಅವರು ಆರ್ ಸಿ ಬಿಗೆ ಉಳಿದಿರೋ ಮ್ಯಾಚ್ಗಳಿಗೆ ಲಭ್ಯರಾಗ್ತಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಸದ್ಯ ಜೋಶ್ ಹೇಜಲ್ವುಡ್ ಅವರು ಹತ್ತು ಮ್ಯಾಚಲ್ಲೇ ಹದಿನೆಂಟು ವಿಕೆಟ್ಗಳನ್ನು ಪಡೆದು ಟಾಪ್ ಟೂ ಅಲ್ಲಿದ್ದಾರೆ. ಹೀಗಿರಬೇಕಾದ್ರೆ ಆರ್ ಸಿ ಬಿಗೆ ಎಲ್ಲೋ ಒಂದು ಕಡೆ ಇದು ಒಂದು ದೊಡ್ಡ ಆಘಾತ ಅಂತಲೇ ಹೇಳ್ಬೋದು. ಇದು ಒಂದು ಕಡೆ ಆದರೆ, ಇನ್ನು ರಜತ್ ಪಾಟಿದಾರ್ ಅವರ ಇಂಜುರಿ ಅಪ್ಡೇಟ್ ಏನಿದೆ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಸದ್ಯ ರಜತ್ ಪಾಟಿದಾರ್ ಅವರು ಬೆಂಗಳೂರಿಗೆ ಬಂದಂತಹ ಟೈಮಲ್ಲಿ, ಏನು ಲಕ್ನೋದಲ್ಲಿ ಮ್ಯಾಚ್ ಆಡೋಕ್ಕೆ ಹೋಗೋಂಥ ಟೈಮಲ್ಲಿ ಅಲ್ಲಿ ಮ್ಯಾಚ್ ಕ್ಯಾನ್ಸಲ್ ಆಗುತ್ತೆ, ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ ಅವರೆಲ್ಲ. ಆ ಟೈಮಲ್ಲಿ ಅವರು ಕೈಗೆ ಒಂದು ಬ್ಯಾಂಡೇಜ್ ಹಾಕ್ಕೊಂಡಿರೋದು ಸಹ ಫೋಟೋ ಎಲ್ಲ ಕಡೆ ವೈರಲ್ ಆಗಿತ್ತು. ಹೀಗಿರಬೇಕಾದ್ರೆ ರಜತ್ ಪಾಟಿದಾರ್ ಅವರು next match L S G ಏನು ಕೆ ಕೆ ಆರ್ ವಿರುದ್ಧದ ಮ್ಯಾಚ್ಗೆ ಆಡ್ತಾರಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಇದೆ. ಹಿಂದೆ ಒಂದು ವಿಡಿಯೋದಲ್ಲೂ ಸಹ ಜಿತೇಶ್ ಶರ್ಮಾ ಅವರು ಹೇಳಿದರು, ನನಗೆ ಎಲ್ ಎಸ್ ಜಿ ವಿರುದ್ಧದ ಮ್ಯಾಚಿಗೆ ಕ್ಯಾಪ್ಟನ್ಸಿ ವಹಿಸ್ಕೊಳ್ಳೋದಕ್ಕೆ ನನಗೆ ಹೇಳಿದರು, ನನ್ನನ್ನು ನಂಬಿಕೆ ಇಟ್ಬಿಟ್ಟು ಆರ್ ಸಿ ಬಿ ಇಂಥ ಒಂದು ದೊಡ್ಡ ಜವಾಬ್ದಾರಿ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅದನ್ನು ಕೊಟ್ಟಿದ್ರು. ಆದರೆ ಈಗ ಮ್ಯಾಚ್ ಪೋಸ್ಟ್ಪೋನ್ ಆಗಿರೋದ್ರಿಂದ ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಅಂತ ಹೇಳಿದರು. ಈಗ ರಜತ್ ಪಾಟಿದಾರ್ ಅವರು ಸಹ ಇಂಜುರಿಯಲ್ಲಿದ್ದಾರೆ, ಅವ್ರ ಕತೆ ಏನು ಅನ್ನೋದು ಸಹ ಪ್ರಶ್ನೆಯಾಗಿ ಉಳಿಯುತ್ತೆ. ಇನ್ನು Romario Shepherd C S K ವಿರುದ್ಧ ಅದ್ಭುತ ಬ್ಯಾಟಿಂಗ್ ಆಡಿ ಫಿನಿಷರ್ ರೋಲ್ ನಿಭಾಯಿಸಿದಂತಹ ಏನು ರೊಮೇರಿಯೋ ಶೆಫರ್ಡ್ ಇದಾರಲ್ಲ, ಅವರು ಏನು ಕತೆ ಅನ್ನೋ ಪ್ರಶ್ನೆ ಕೂಡ ಇದೆ. ಯಾಕಂತ ಹೇಳಿದ್ರೆ ಇಪ್ಪತ್ತ ಐದಕ್ಕೆಲ್ಲ I P L match ಮುಗಿತಿತ್ತಿತ್ತು, ಅವರು ನೆಕ್ಸ್ಟು ಏನೋ ಒಂದು ಟೂರ್ ಹೋಗಬೇಕಾಗಿತ್ತು, ಇಂಗ್ಲೆಂಡ್ ವಿರುದ್ಧದ ಟೂರಿಗೆ, ಐರ್ಲೆಂಡ್ ವಿರುದ್ಧದ ಟೂರಿಗೆ. ಈ ಟೈಮಲ್ಲಿ ಅವರು ವೆಸ್ಟ್ ಇಂಡೀಸ್ ತಂಡದಲ್ಲಿ ಆಯ್ಕೆ ಆಗಿದ್ದರು, ಅವರು ಸಹ ಹೋಗಬೇಕಿತ್ತು. ಮೇ ಮೂವತ್ತಕ್ಕೆ ಅವ್ರ ಸೀರೀಸ್ ಆರಂಭವಾಗುತ್ತೆ. ಹೀಗಿರಬೇಕಾದ್ರೆ ಈಗ ಮ್ಯಾಚು ಜೂನ್ ಮೂರಕ್ಕೆ ಹೋಗಿರೋದ್ರಿಂದಾಗಿ ಏನಾದರೂ ರೊಮೇರಿಯೋ ಶೆಫರ್ಡ್ ಅವರು ಕೂಡ ಮತ್ತೆ ಆರ್ ಸಿ ಬಿಗೆ ಕೈ ಕೊಡ್ತಾರಾ, ಆರ್ ಸಿ ಬಿಯಲ್ಲಿ I P L ಮ್ಯಾಚ್ಗಳನ್ನು ಆಡದೆ ತವರಿಗೆ ವಾಪಸ್ ಹೋಗ್ತಾರಾ ಅನ್ನೋ ಪ್ರಶ್ನೆ ಕೂಡ ಎಲ್ಲರಲ್ಲೂ ಮೂಡ್ತಿದೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮೇ ಹದಿನೇಳನೇ ತಾರೀಕು ಸಿಗುತ್ತೆ. ಯಾರ್ಯಾರು ಟೀಮಲ್ಲಿ ಇರ್ತಾರೆ, ಯಾರ್ಯಾರು ಟೀಮಿಂದ ಹೊರಗೆ ಹೋಗಿದ್ದಾರೆ ಅನ್ನೋದು ಖಂಡಿತವಾಗ್ಲೂ ಮಾಹಿತಿ ಸಿಕ್ಕೇ ಸಿಗುತ್ತೆ. ಸದ್ಯಕ್ಕೆ ಈ ಪ್ರಶ್ನೆಗಳೆಲ್ಲರಿಗೂ ಕಾಡ್ತಾ ಇದೆ, ನೋಡೋಣ ಏನಾಗುತ್ತೆ ಏನೇ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಮೇ ಹದಿನೇಳನೇ ತಾರೀಕು ಪುನರಾರಂಭದ I P L ಪುನರಾರಂಭದ first match K K R versus R C B ಬೆಂಗಳೂರಿನಲ್ಲಿ ನಡೀತಾ ಇದೆ. ನೋಡೋಣ ಅಷ್ಟರೊಳಗೆ ಏನಾರೆ ಗುಡ್ ನ್ಯೂಸ್ ಸಿಗುತ್ತಾ. ಹೇಜಲ್ವುಡ್, ರೊಮೇರಿಯೋ ಅವರೆಲ್ಲ ಲಭ್ಯರಾಗ್ತಾರೆ. ರಜತ್ ಪಾಟಿದಾರ್ ಇಂಜುರಿಯಿಂದ ಹೊರಗೆ ಬಂದಿರ್ತಾರೆ, ಅವರು ರಿಕವರಿ ಆಗಿರ್ತಾರೆ ಇಂಜುರಿಯಿಂದ ಅಂತೇಳಿ ಒಂದು ಗುಡ್ ನ್ಯೂಸ್ ಸಿಗುತ್ತಾ ನೋಡೋಣ, ಕಾದ್ ನೋಡೋಣ. ಇದು ಸದ್ಯದ ಆರ್ ಸಿ ಬಿಯ ಅಪ್ಡೇಟು. ನೋಡೋಣ ಮುಂದಕ್ಕೆ ಏನೇನಾಗುತ್ತೆ, ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ಗಳನ್ನ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ ಕರ್ನಾಟಕ ಡಾಟ್ ಇನ್.